ಕನ್ನಡದ ಭಗವದ್ಗೀತೆಯಂತೆ ಕರೆಯಲ್ಪಡುವಂತಹ ಕಗ್ಗದ ಕರ್ತೃ ಬರೆದಿರ್ತಕ್ಕಂಥ ಒಂದು ವಿಶೇಷ ಕೃತಿ ಜ್ಞಾಪಕ ಚಿತ್ರಶಾಲೆ. ಅದರಲ್ಲಿರುವಂಥ ಪದ್ಯದ ಒಂದಷ್ಟು ಸಾಲುಗಳನ್ನು ನಿಮ್ಮ ಹತ್ರ ಹೇಳಲಿಕ್ಕೆ ಇಷ್ಟಪಡುವಂಥದ್ದು. ಮೇಲೆ ನೋಡೆ ಕಣ್ಣ ತಣಿಪ ನೀಲಪಟದಿ ವಿವಿಧ ರೂಪ ಜಾಲಗಳನ್ನು ಬಣ್ಣಿಸಿರ್ಪ ಚಿತ್ರ ಚತುರನಾರು, ಕಾಲದಿಂದ ಮಾಸದ ವಿಚಿತ್ರ ಬೆಸಪನಾನು. ಜ್ಯೋತಿಗಳನ್ನು ಗಗನ ತಲದಿ, ಗೀತೆಗಳನ್ನು ವಿಹಗಮುಖದಿ, ಪ್ರೀತಿಗಳನ್ನು ಜನರ ಮನದಿ ತೋರುತಿರ್ಪನಾರು. ಸುತ್ತು ಪಳೆವ ಶೈಲಗಣದ ಕೊತ್ತಲಂಗಳಿಟ್ಟು ಕಡಲ ಸುತ್ತುಗಟ್ಟಿ ಕೋಟೆ ಇದನ್ನು ಕಲ್ಪಿಸಿರ್ಪನಾರು. ಇಷ್ಟು ಚೆನ್ನಾದ ಪ್ರಾಸವನ್ನ ಕಗ್ಗದ ನಿರ್ಮಾತೃಗಳಾದ ಡಿ ವಿ ಗುಂಡಪ್ಪನವರು ಬರೆದ್ರು. ಅದೇ ಕಗ್ಗದ ಸಾಲುಗಳನ್ನ ಕುವೆಂಪುರವರು ಓದ್ತಾ ಏನ್ ಹೇಳಿದ್ರು ಗೊತ್ತಾ? ಹಸ್ತಕ್ಕೆ ಬರೆ ನಕ್ಕೆ, ಓದುತ್ತ ಓದುತ್ತ ಮಸ್ತಕಕ್ಕಿಟ್ಟು ಗಂಭೀರನಾದೆ, ವಿಸ್ತರದ ದರ್ಶನದ ತುತ್ತ ತುದಿಯಲ್ಲಿ ನಿನ್ನ ಪುಸ್ತಕಕ್ಕೆ ಕೈ ಮುಗಿದೆ ಮಂಕುತಿಮ್ಮ ಅಂತ ಹೇಳಿದರು. ಪ್ರತಿ ಪದ್ಯಗಳು ವಿಶಿಷ್ಟವಾದ ಒಂದು ಹರವಾದ ಜ್ಞಾನವನ್ನು ತೆರೆದಿಡುವಂಥ ಆಗರ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕಗ್ಗವನ್ನು ಓದೋಣ ಮತ್ತು ಓದಿಸೋಣ. ಧನ್ಯವಾದಗಳು.